ಫ್ರೆಂಡ್ಸ್, ಪ್ಯೂರ್ ನಾಟಿ ಕೋಳಿ ಅವರು ನಮಗೆ ಕೊಡೋದು ಹುಂಜ ಅದೇನೇ ರೆಡ್ ಕಲರ್ ಐತಲ್ಲ ಅದು ದೊಡ್ಡದು ನೋಡಿ, ಅಲ್ಲಿ ರೆಡ್ ಇಲ್ಲಿ ಬರ್ತೈತಲ್ಲ ಅದೇ.
ಏನಿದು ವಿಡಿಯೋ ಸ್ಟಾರ್ಟಿಂಗಲ್ಲೇ ಕೋಳಿ ಗಿಳಿ ಎಲ್ಲ ಅಂತಾರೆ, ಕೋಳಿ ತೋರಿಸ್ತಾರೆ ಅಂತ ನೋಡ್ತಾ ಇರ್ಬೋದು. ನಮ್ಮ ಮನೆಯವ್ರು ಬಂದು ಆಲ್ರೆಡಿ ತುಂಬ ದಿನದಿಂದ ನಾಟಿ ಕೋಳಿ ತಿನ್ನಬೇಕು ಅಂತ ಅಂದ್ಬಿಟ್ಟು ನೋಡ್ತಾನೇ ಇದ್ದರು. ಎಲ್ಲೂ ಸಿಕ್ಕಿರಲಿಲ್ಲ, ಇಲ್ಲೊಂದು ಕಡೆ ಇದೆ ಅಂತ ಅಂದರು. ಬೆಳಗ್ಗೆನೇ ಹೋಗಿ ಅಲ್ಲೇ ಮನೆ ಹತ್ರನೇ ಕೊಡ್ತಾರೆ. ನಮ್ಮ ಮನೆಗೆ ಹಾಲು ಹಾಕ್ತಾರಲ್ಲ, ಅವ್ರ ಮನೇಲಿ ಸಾಕಿದ್ರು, ತೊಗೊಂಡು ಹುಂಜ ಬೇಕು ಅಂದ್ಬಿಟ್ಟು ತೊಗೊಂಡ್ರು. ಚಿಕನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ನೀವು ನಾನ್ ವೆಜ್ ತಿನ್ನಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು, ಬೇಜಾರು ಮಾಡ್ಕೊಬೇಡಿ ಯಾರೂ. ನಮ್ಮ ಮನೆಯವ್ರಿಗೆ ಇಷ್ಟ. ಇದು ನೋಡಿ ಎಷ್ಟು ಯೆಲ್ಲೋ ಕಲರ್ ಇದೆ, ಸ್ವಲ್ಪ ಯೆಲ್ಲೋ ಕಲರ್ ಕೂಡ ನಾವು ಹಾಕ್ಸಿದ್ದು, ಚಿಕನ್ನು ಸ್ಮೆಲ್ ಬರಬಾರ್ದು ಅಂತ ಅಂದ್ಬಿಟ್ಟು ನಾಟಿ ಕೋಳಿಗೆ ಈ ಥರ ಅರಿಶಿನ ಹಚ್ಬಿಟ್ಟು ಸುಡ್ತಾರೆ. ನಾವು ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಹೋಗೋ ಅಷ್ಟರಲ್ಲಿ ನಮ್ಮ ಅಮ್ಮಗೆ ಫೋನ್ ಮಾಡಿ ಹೇಳಿದ್ದು, ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಅವರು. ನೋಡ್ತಾ ಇರ್ಬೋದು, ನಾಟಿ ಕೋಳಿ ಸಾಂಬಾರು ಅಂದ್ರೇ ಸೂಪರಾಗಿರುತ್ತೆ. ಅದರಲ್ಲಿ ಫ್ರೈ ಥರನೂ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಬಂದು ಸಾಂಬಾರೆಲ್ಲನೂ ಮಸಾಲೆ ಎಲ್ಲ ಅವರೇ ರುಬ್ಬಕ್ಕೆ ಹಾಕಿದ್ರು. ಸಾಂಬಾರು ಕೂಡ ಅವರೇ ಮಾಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ನವೀನ್ಗೆ ಏನಾದರೂ ತಿನ್ನಬೇಕು ಅಂದರೆ ಆವಾಗಲೇ ತಿಂದ್ಬಿಡ್ಬೇಕು. ಎರಡು ದಿನದಿಂದ ಹುಡ್ಕಿದ್ರು ಅಕ್ಕಪಕ್ಕ ಊರಲ್ಲಿ ಮತ್ತು ಇಲ್ಲೆಲ್ಲನೂ ಪ್ಯೂರ್ ನಾಟಿ ಕೋಳಿ ಎಲ್ಲೂ ಸಿಗಲ್ಲ. ಆ ಊರಲ್ಲಿ ಸಿಗುತ್ತೆ, ನಮ್ಮೂರಲ್ಲಿ ಅಲ್ಲೂ ಕೂಡ ಈ ಸಲ ಹೋಗಿದ್ದಾಗ ಕೇಳ್ದೋ, ಅಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಇಲ್ಲೇ ಒಂದು ಕಡೆ ಸಿಕ್ತಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡು ಇಲ್ಲಿ ಸಾಂಬಾರೆಲ್ಲನೂ ಆಯಿತು. ನೋಡ್ತಾ ಇರ್ಬೋದು, ನಾನು ಇದನ್ನು ಎತ್ಬಿಟ್ಟು ಸಪ್ರೇಟಾಗಿ ಈ ಥರ ಫ್ರೈ ಮಾಡಿಕೊಡ್ಬೇಕು ನಮ್ಮ ಮನೆಯವ್ರಿಗೆ. ಸಾಂಬಾರಲ್ಲಿ ಇದ್ದರೆ ಚಿಕನ್ ಪೀಸ್ ತಿನ್ನಲ್ಲ ಅಂದ್ಬಿಟ್ಟು ಅವರಿಗೋಸ್ಕರ ಈ ಥರ ಫ್ರೈನ ಮಾಡ್ತಾಯಿದ್ದೀನಿ. ಇವಾಗ ಫ್ರೈ ಮಾಡಿ ನವೀನ್ಗೆ ಹಾಕೊಂಡೋಗಿ ಕೊಡಬೇಕು. ಅವ್ರ ರಿವ್ಯೂ ಕೂಡ ಕೇಳಿಸ್ತೀನಿ, ಬನ್ನಿ ತೊಗೊಂಡು ಹೋಗೋಣ. ನವೀನ್ ಕೊಟ್ಬಿಟ್ಟು ಕೇಳೋಣ ಯಾವ ಥರ ಇದೆ ಅಂತ.
ಫ್ರೆಂಡ್ಸ್, ನವೀನ್ ಬಂದು ಬಾಲ್ಕನಿಲಿ ಕುತ್ಕೊಂಡು ತಿಂತಾವ್ರೆ. ನಾನು ಇವಾಗ ಇಲ್ಲಿಗೆ ಬಂದೆ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಚೆನ್ನಾಯ್ತಪ್ಪಿ?
ಹ್ಞೂ.
ಏನು ಚೆನ್ನಾಗೈತೆ? ಗ್ರೇವಿ ಚೆನ್ನಾಯ್ತಾ ನೋಡು, ನಾನು ಮಾಡಿರೋದು ಈಗ ಹಂಗೆ ರಿವ್ಯೂ ಕೊಡು. ಸಾಂಬಾರು ಚೆನ್ನಾಯ್ತಾ? ಸೂಪರಾ ಅಥವಾ ಏನು? ಹ್ಞೂ, Gravy mutton chicken gravy ನಾನು ಮಾಡಿರೋದು ಚೆನ್ನಾಯ್ತಾ?
Super.
ನಾನು ಮಾಡಿರೋದಲ್ವ, ಅದಕ್ಕೆ ಚೆನ್ನಾಗಿದೆ ತಾನೇ? ಹಾಂ, ಹೂನಾ ಬಂದೇ ಇರು ನಾನು.
ಊಟ ಎಲ್ಲ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನಿನ್ನೆ. ಇದು ಬಂದು ಅದ್ರ ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ, ಇದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಫ್ರೆಶ್ ಆಗಿ ನಮ್ಮ ಅಂಗಡಿಯಿಂದ ತರಕಾರಿನೆಲ್ಲ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಅವರೆಕಾಯಿ ಎಲ್ಲ ಬರ್ತಾ ಇದೆ ಅಲ್ವಾ, ಅವರೆಕಾಯಿನೂ ಕೂಡ ತೊಗೊಂಡು ಬಂದಿದ್ದೆ. ಇದ್ಕಿದ ಬೇಳೆ ಸಾಂಬಾರು ಜೊತೆಗೆ ಕಾಳನ್ನ ಈ ಥರ ಎಲ್ಲನೂ ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ. ಇದ್ಕಿದ ಬೇಳೆ ಸಾರು ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮಮ್ಮ ಸುಲ್ದಿ ಇತ್ತಿಕ್ತಾರಲ್ವ, ತೊಗೊಂಡು ಬಂದಿದ್ದೀನಿ, ಸ್ವಲ್ಪ ಜಾಸ್ತಿನೇ ತಂದಿದ್ದೆ. ಜೊತೆಗೆ ಇಲ್ಲಿ ಬೀನ್ಸು, ಸೌತೆಕಾಯಿ, ಕ್ಯಾರೆಟು, ಬೀಟ್ರೇಟು ಇದನ್ನೆಲ್ಲನೂ ಕೂಡ ತೊಗೊಂಡು ಬಂದಿದ್ದೆ. ನಮ್ಮಮ್ಮ ಅದನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಫ್ರಿಜ್ಗೆ ಎತ್ತಿಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವತ್ತು ಬಂದು ಕೆಲಸಕ್ಕೆ ಆಂಟಿ ಕೂಡ ಬರಲ್ಲ ಅಂತ ಹೇಳಿದರು. ಅವ್ರ ಮಗ ಏನೋ ಶಬರಿಮಲೆಗೆ ಮಾಲೆ ಹಾಕಿದ್ದಾರೆ, ಬರಲ್ಲ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಗುತ್ತೆ, ಒಂದೊಂದು ಸಲ ಹಿಂಗೆ ಲೇಬರ್ ಕೈ ಕೊಟ್ಟಾಗ ನಾವೇ ಮಾಡ್ಕೊಬೇಕಲ್ವಾ. ಹಾಗಾಗಿ ಇವತ್ತು ಎಲ್ಲ ಕೆಲಸ ನಾನೇ ಮಾಡಬೇಕು. ಜೊತೆಗೆ ಅಡುಗೆ ಕೂಡ, ಮಧ್ಯಾಹ್ನದ ಅಡುಗೆ ಕೂಡ ಇವತ್ತು ನಾನೇ ಮಾಡಬೇಕು. ಯಾಕೆಂದರೆ ನಾವಿನ್ನೂ ಕಾಳನ್ನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕೇಳಿದರು, ನಿನ್ನೆನೇ ಮಾಡು ಅಂದ್ಬಿಟ್ಟು. ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇನ್ನೂ ಸ್ನಾನ ಮಾಡಬೇಕು, ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಎಲ್ಲನೂ ಕೆಲಸ ಇದೆ. ಇವಾಗ ಕೆಲಸ ಎಲ್ಲನೂ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ನಮ್ಮಮ್ಮ ಕಾಳು ಸುಲಿದು ಇತ್ತಿ ಕೊಡ್ತಾರೆ, ಅಷ್ಟರಲ್ಲಿ ಕೆಲಸ ಮಾಡಬೇಕು.
ನಿನ್ನೆ ಬಂದು ನಾನ್ ವೆಜ್ ಸಾಂಬಾರೆಲ್ಲ ಮಾಡಿದ್ದು ಅಲ್ವಾ, ನಾಟಿ ಕೋಳಿ ಸಾಂಬಾರು, ಅದ್ರದ್ದು ದೊಡ್ಡ ದೊಡ್ಡ ಕುಕ್ಕರು ಪಾತ್ರೆಗಳೆಲ್ಲ ಸಿಕ್ಕಾಪಟ್ಟೆ ಆಗಿತ್ತು. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಬೇಷನ್ ತುಂಬ ಆಲ್ರೆಡಿ ಬೆಳಗಿ ತೊಳೆದು ಎಲ್ಲ ಇಟ್ಟಿದ್ದೀನಿ. ಈ ಥರ ನಾನ್ ವೆಜ್ ಮಾಡಿದ್ದು ಅಂತಂದರೆ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಬೇಕಿಲ್ಲ ಅಂದರೆ ಅದೊಂಥರ ಸ್ಮೆಲ್ ಅದೇ ಥರನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಈ ಥರ ಲೇಬರ್ ಬರದೇ ಇದ್ದಾಗ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅಂತ ಹೇಳ್ತೀನಿ. ಅಡ್ವಾಂಟೇಜ್ ಏನು ಅಂತಂದರೆ ಡೈಲಿ ಅವರೇ ಕೆಲಸ ಮಾಡೋಕೆ ಅವ್ರನ್ನೇ ಬಿಟ್ಟಿರ್ತೀವಲ್ವ, ಹಂಗಾಗಿ ಅವ್ರು ಏನು ಮಾಡಿರ್ತಾರೆ ಬಿಟ್ಟಿರ್ತಾರೆ, ಎಲ್ಲಿ ನೀಟಾಗಿ ಕ್ಲೀನ್ ಮಾಡಿದಾರಾ ಇಲ್ವಾ ಅಂತ ನಾವು ಅಬ್ಸರ್ವ್ ಮಾಡಿರಲ್ಲ, ಮಾಡ್ಕೊಂಡು ಹೋಗ್ತಾ ಇರ್ತಾರಲ್ವ, ನಾವು ಅದ್ರ ಬಗ್ಗೆ ಗಮನ ಕೊಡಲ್ಲ, ಸುಮ್ಮನೆ ಇರ್ತೀವಿ. ಅದೇ ನಾವೇ ಏನಾದರೂ ಕ್ಲೀನ್ ಮಾಡಬೇಕು ಅಂತ ಹೋದಾಗ, ಈಗ ಫಾರ್ ಎಕ್ಸಾಂಪಲ್ ಒಂದು ಪಾತ್ರೆ ತೊಳೆಯೋಕೆ ಹೋದಾಗ ಅದರಲ್ಲಿ ಸಿಂಕ್ ಕಾರ್ನರಲ್ಲೆಲ್ಲ ಗಲೀಜಿದ್ರೆ ಅದನ್ನೆಲ್ಲ ತೊಳೆಯೋದಾಗಿರಲಿ, ಕೊಳಾಯಿಗಳು ಕ್ಲೀನ್ ಮಾಡೋದಾಗಿರಲಿ, ಆ ಪ್ರತಿಯೊಂದು ಒಂದು ಗೋಡೆಯಲ್ಲಿ ಒಂದು ಚಿಕ್ಕ ಡಾಟ್ ಇದ್ರೂ ಬಿಡಲ್ಲ ನಾನು, ಉಜ್ಜಿಬಿಟ್ಟು ಅವಾಗೇ ಕ್ಲೀನ್ ಮಾಡಿಬಿಡ್ಬೇಕು. ಮತ್ತು ನಾನು ಯಾವ ಥರ ಅಂತಂದರೆ ಕೆಲಸ ಮಾಡೋಕ್ಕೆ ನನಗೆ ಇಷ್ಟನೇ ಆಗಲ್ಲ, ಆನೆಸ್ಟಾಗಿ ಹೇಳ್ತೀನಿ, ಏನು ಕೆಲಸ ಮಾಡೋಕ್ಕೂ ನಾನು ಇಷ್ಟಪಡಲ್ಲ, ತುಂಬ ಸೋಂಬೇರಿತನ ಪಡ್ತೀನಿ. ಆದರೆ ಏನಾದರೂ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಈಗ ಪಾತ್ರೆ ತೊಳಿಬೇಕು ಅಂತಂತಂದರೆ ಅದೆಷ್ಟೇ ಪಾತ್ರೆ ಇರಲಿ ಅದನ್ನು ಅವತ್ತು ಅವಾಗ ಆ ಟೈಮಿಗೆ ಅದನ್ನು ಕಂಪ್ಲೀಟ್ ಮಾಡಿಬಿಡ್ಬೇಕು ತೊಳೆದು. ಮತ್ತು ಮಾಡೋ ಕೆಲಸದಲ್ಲಿ ನೀಟಾಗಿ ಇರಬೇಕು, ಎಲ್ಲನೂ ಡೀಪ್ ಕ್ಲೀನ್ ಮಾಡಬೇಕು, ಆ ಥರ ನನ್ನ ಮೆಂಟಾಲಿಟಿ. ಮಾಡಲ್ಲ ಅಂತಂದರೆ ಏನೂ ಮಾಡಲ್ಲ, ಮಾಡ್ತೀನಿ ಅಂತಂದರೆ ಒಂದು ಕಡೆಯಿಂದ ಎಲ್ಲನೂ ಕ್ಲೀನ್ ಮಾಡ್ತೀನಿ. ಮತ್ತು ಯಾರೂ ಇರಬಾರ್ದು ನನಗೆ ಮನೇಲಿ ಈ ಥರ ಕೆಲಸ ಏನಾದರೂ ಇದ್ದಾಗ, ಕೆಲಸ ಮಾಡಬೇಕು ಅಂತಂದಾಗ ಯಾರೂ ಇಲ್ಲ ಅಂತಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಾಂದರೆ ಯಾರ ಜೊತೆನಾದರೂ ಮಾತಾಡಿಕೊಂಡು ಅದು ಇದು ಅಂತ ಅಂದ್ಬಿಟ್ಟು ಟೈಮ್ ವೇಸ್ಟ್ ಮಾಡಿಬಿಡ್ತೀನಿ, ಸರಿಯಾಗಿ ಕೆಲಸದ ಕಡೆ ಗಮನ ಕೊಡಲ್ಲ. ಯಾರೂ ಇಲ್ಲ ಅಂತಂದರೆ ನಾನು ಒಬ್ಬಳೇ ನನ್ನ ಪಾಡಿಗೆ ನಾನು ಎಲ್ಲನೂ ಕ್ಲೀನಾಗಿ ಕ್ಲೀನ್ ಮಾಡ್ತೀನಿ. ಯಾರಾದರೂ ಇದ್ದರೆ ಮಾತಾಡಿಕೊಂಡು ಇದು ಮಾಡಿಬಿಡ್ತೀನಿ. ನಾನೇನು ಮಾಡ್ತೀನಿ ಈ ಥರ ಕೆಲಸ ಮಾಡಬೇಕಾದ್ರೆ ಒಬ್ಬೊಬ್ಬಳೇ ಇದ್ದಾಗ ಅಂತಂದರೆ ಸಾಂಗ್ನ ಹಾಕೋತೀನಿ. ಸಾಂಗ್ ನನಗೆ ಇಷ್ಟ ಆಗಿರೋ ಸಾಂಗ್ಗಳನ್ನ ಪ್ಲೇ ಮಾಡಿಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸನ ಮಾಡ್ತಾ ಹೋಗ್ತೀನಿ. ಈಗ ಅಜ್ಜಿ ಬಂದಿಲ್ಲ ಅಂತ ಅಂದ್ಬಿಟ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ. ಸ್ವಲ್ಪ ಕಷ್ಟ ಆಗುತ್ತೆ ಅಂಗಡಿ ಹತ್ರದಿಂದ ಬಂದು ಟಿಫನ್ ಮಾಡಿ, ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತಲ್ಲ ಅದೆಲ್ಲನೂ ಮಾಡಿ ಅದ್ರ ಜೊತೆಗೆ ಇದನ್ನು ಎಲ್ಲ ಕಂಪ್ಲೀಟ್ ಮನೆ ಕೆಲಸ ಮಾಡೋದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಈಗ ಫಸ್ಟೆಲ್ಲ ನಾವೇ ಮಾಡ್ತಿದ್ದೋ ಅಲ್ವಾ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಮನೇಲೇ ಇದ್ದರೆ ನಾನೇನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಇದೆಲ್ಲ ಕೆಲಸ ನನಗೇನು ದೊಡ್ಡದಲ್ಲ. ಬೆಳಗ್ಗೆ ರಿಷಿನ ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿಬಿಡ್ತಿದ್ದೆ ನಾನು ಮನೇಲಿದ್ದಾಗ. ಅವ್ನು ಸ್ಕೂಲಿಗೆ ಹೋದ್ಮೇಲೆ ಆರಾಮಾಗಿರ್ತಿದ್ದೆ. ಮಧ್ಯಾಹ್ನದ ಅಡುಗೆ ಮಾಡಿಕೊಂಡು, ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡ್ಕೊಂಡು ಈ ಥರ ಎಲ್ಲನೂ ನಾನು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಇವಾಗ ನನ್ನ ಟೈಮು ಸಾಕಾಗಲ್ಲ, ಜೊತೆಗೆ ಮಾಡೋಕ್ಕೆ ಒಂಥರ ಮೈಂಡ್ ಸ್ಟ್ರೆಸ್ಸು, ಅಯ್ಯೋ ಯಾರು ಮಾಡ್ತಾರೆ ಅನ್ನೋ ಥರ ಫೀಲು, ಹಾಗಾಗಿ ಮಾಡಲ್ಲ. ಬಟ್ಟೆ ಎಲ್ಲ ನೆನೆಸ್ಕೊಂಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಸಿಂಕೆಲ್ಲ ಉಜ್ಜಿ ತೊಳಿತಾ ಇದ್ದೀನಿ, ಕೊಳ ಎಲ್ಲ ತೊಳೆದಿದ್ದೀನಿ. ಅಜ್ಜಿನೂ ಹೇಳಿದ್ರೆ ಮಾಡ್ತಾರೆ ಈ ಥರ ಎಲ್ಲ ಮಾಡಬೇಕು ಅಂತ. ಅಂದರೆ ಅವರಿಗೆ ನಾವು ಹೇಳಿ ಮಾಡೋದ್ಕೂ ನಾವೇನೇ ಅದನ್ನು ಕ್ಲೀನ್ ಮಾಡೋದ್ಕೂ ಡಿಫ್ರೆಂಟ್ ಇದೆ ಅಲ್ವಾ. ನಾನಾದರೂ ಒಂದು ಸೋಪ್ದು ಬಾಕ್ಸ್ ಆಗಿರಲಿ, ಆ ಲಿಕ್ವಿಡ್ದು ಬಾಕ್ಸ್ ಆಗಿರಲಿ, ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಆ ನೀಟಾಗಿ ಕ್ಲೀನ್ ಮಾಡ್ತೀನಿ. ಇಲ್ಲಿ ಮಾಡ್ತಾಯಿದ್ದೀನಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಇನ್ನು ಕೆಲವೊಬ್ಬರು ಕೇಳಿದ್ದೀರಾ ಕಮೆಂಟಲ್ಲಿ, ನಿಮ್ಮ ಮನೆ ಲೋನ್ ಮಾಡಿಸಿದ್ದೀರಾ ಅಥವಾ ಏನು ಅಂತ. ನಾವು ಯಾವುದೇ ರೀತಿ ಲೋನ್ನ ಮಾಡಿಸಿಲ್ಲ ನಮ್ಮ ಮನೆಗೆ. ಫಸ್ಟು ಲೋನ್ ಮಾಡಬೇಕು ಅಂತಲೇ ಮಾಡಿದ್ದು, ಆದರೆ ಅದ್ರ ಇಂಟ್ರೆಸ್ಟ್ ರೇಟಿಂಗು ಮತ್ತು ಅದರದ್ದು ಇದೆಲ್ಲನೂ ತುಂಬ ಜಾಸ್ತಿ ಆಯ್ತೈತೆ ಅಂತ ಅನ್ನಿಸ್ತು. ಅಂದರೆ ಇವಾಗ ಯಾವ ಥರ ಅಂತಂದರೆ ಟ್ವೆಂಟಿ ಲ್ಯಾಕ್ ಲೋನ್ನ ತೊಗೊಂಡ್ರೆ ಆಲ್ಮೋಸ್ಟ್ ನಾವು ಫಾರ್ಟಿ ಟು ಫಾರ್ಟಿ ಫೈವ್ ಲ್ಯಾಕ್ನ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಅದೆಲ್ಲ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಬೇಡ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಗೋಲ್ಡ್ನೆಲ್ಲನೂ ಇಟ್ಟು ಜೊತೆಗೆ ಹೀಗೆ ಗೊತ್ತಿರೋರ ಹತ್ರ ಎಲ್ಲ ಸ್ವಲ್ಪ ಅಮೌಂಟ್ನ ಇದು ಮಾಡಿ ಈ ಥರ ನಾವು ಮನೆಗೆ ಹಾಕಿದ್ದೀವಿ ದುಡ್ಡನ್ನ. ಲೋನ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂತಂದರೆ ಫ್ರೆಂಡ್ಸ್, ಇವಾಗ ಲೋನ್ ಅಂತಂದರೆ ಕಡಿಮೆ ಅಂತಂದರೂ ಹತ್ತರಿಂದ ಹದಿನೈದು ವರ್ಷ ಕಟ್ಟಲೇಬೇಕು. ಜೊತೆಗೆ ಫಿಕ್ಸೆಡ್ ಸ್ಯಾಲ್ರಿ ಇರೋರಿಗೆ ಇದು ವರ್ಕೌಟ್ ಆಗುತ್ತೆ, ನಮ್ಮಂಥವ್ರಿಗೆ ಇದು ವರ್ಕೌಟ್ ಆಗಲ್ಲ. ಯಾಕೆಂದರೆ ನಮ್ಮದು ಓನ್ ಬಿಸ್ನೆಸ್ ಆಗಿರೋದ್ರಿಂದ ಇವತ್ತು ನಮಗೆ ಜಾಸ್ತಿ ಪ್ರಾಫಿಟ್ ಬರ್ಬೋದು ಅಥವಾ ನಾಳೆ ದಿವಸ ಲಾಸ್ ಆಗ್ಬೋದು. ಆದರೆ ನಾವು ಅದ್ರ ಮೇಲೆ ನಾವು ಮನೆ ಲೋನ್ ಎಲ್ಲನೂ ತೊಗೊಳ್ಳೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಲೋನ್ ಏನು ಎಲ್ಲ ಕಡೆಯೂ ಕೊಡ್ತಾರೆ ಇವಾಗ, ಯಾಕೆಂದರೆ ಪ್ರಾಪರ್ಟಿ ಮೇಲೆ ಲೋನ್ನ ಮಾಡಿಕೊಡ್ತಾರೆ. ಸ್ವಲ್ಪ ಇಂಟ್ರೆಸ್ಟ್ ರೇಟಿಂಗ್ ಜಾಸ್ತಿ ಆಗ್ಬೋದು, ಜಾಸ್ತಿ ಸ್ಯಾಲ್ರಿ ಇದೆಲ್ಲ ಇಲ್ಲ ಅಂತಂದರೆ. ಆದರೆ ರೇಟಿಂಗ್ ಜಾಸ್ತಿ ಆದ್ರೂ ಲೋನ್ ಅಂತೂ ನಿಮಗೆ ಡೆಫಿನೆಟ್ಲಿ ಸಿಗುತ್ತೆ. ಸೈಟ್ ನಿಮ್ಮ ಹೆಸರಲ್ಲಿ ಇದ್ದರೆ ಸಿಗುತ್ತೆ. ಲೋನ್ ಸಿಗುತ್ತೆ ಅಂತ ತೊಗೊಂಡ್ರೆ ಅದು ತಿಂಗಳ ತಿಂಗಳ ಕಟ್ಟೋದು ನಿಮಗೆ ಹಿಂಸೆ ಅನಿಸ್ಬಿಡುತ್ತೆ. ಅದಕ್ಕೆ ಅವ್ರು ಹಾಕೋ ಇಂಟ್ರೆಸ್ಟು ಅದೆಲ್ಲ ಸೇರಿದ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತ ನಮಗೆ ಅನ್ನಿಸ್ತು. ಹಾಗಾಗಿ ನಾವು ಲೋನ್ ಯಾವುದನ್ನು ತೊಗೊಳಕ್ಕೆ ಹೋಗಲಿಲ್ಲ.
ಫ್ರೆಂಡ್ಸ್, ಇವಾಗ ನೋಡಿ ಅಡುಗೆ ಮನೆ ಫುಲ್ಲು ಕ್ಲೀನ್ ಆಯಿತು. ಪಾತ್ರೆ ಒಂದು ಸಿಂಕ್ ತುಂಬಾ ಇತ್ತು, ಎಲ್ಲ ವಾಶ್ ಮಾಡಿ ಗ್ಯಾಸ್ ಸ್ಟವ್ ಹತ್ರ ಎಲ್ಲ ಈ ಥರ ಕ್ಲೀನ್ ಮಾಡಿ ನೋಡಿ ಗ್ಯಾಸೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ. ಅಂದರೆ ಕ್ಲೀನಾಗೇ ಇರುತ್ತೆ ಫ್ರೆಂಡ್ಸ್, ಆಲ್ಮೋಸ್ಟ್ ನಮ್ಮ ಮನೆ ಕ್ಲೀನಾಗಿರುತ್ತೆ. ಹಾಗಾಗಿ ಕ್ಲೀನ್ ಮಾಡೋದೇನು ರಿಸ್ಕ್ ಇಲ್ಲ ನನಗೆ. ನೋಡಿ ಅದೆಲ್ಲ ಅಡುಗೆ ಇನ್ನೂ ಸ್ವಲ್ಪ ಊಟ ಎಲ್ಲ ಇತ್ತು ಅದರಲ್ಲಿ, ಅದನ್ನೆಲ್ಲ ತೆಗೆದಿಟ್ಟು ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಆ ಸೋಫಾ ಮೇಲೆಲ್ಲ ಒದ್ರಿ ಕಸ ಎಲ್ಲ ಗುಡಿಸ್ಬೇಕು, ಬನ್ನಿ ಮಾಡೋಣ.
ನಾವು ಬಂದು ಆವಾಗಲೇ ಲೋನ್ ವಿಷಯನ ಮಾತಾಡ್ತಿದ್ದೋ, ಲೋನ್ ನಾನು ಯಾಕೆ ತೊಗೊಳ್ಳಿಲ್ಲ ಅಂತ ಹೇಳಿದೆ. ನಮಗೆ ಅದು ವರ್ಕೌಟ್ ಆಗಲ್ಲ ಫ್ರೆಂಡ್ಸ್. ಲೋನ್ ತೊಗೊಂಡ್ರೆ ತಿಂಗಳ ತಿಂಗಳ ಇಷ್ಟು ಅಂತ ತೆಗೆದಿಡಬೇಕು, ಕಟ್ಟಬೇಕು. ಜೊತೆಗೆ ಮಗು ಫೀಸು, ನಮ್ಮದು ಕೆಲವೊಂದಿಷ್ಟು ಕಮಿಟ್ಮೆಂಟ್ಸು ಇದೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಇದೂ ಕೂಡ ಕಷ್ಟ ಆಗುತ್ತೆ ಅಂತ ನಾವು ಮನೆಗೆ ಯಾವುದೇ ರೀತಿ ಲೋನ್ ಹಾಕ್ಸ್ಲಿಲ್ಲ. ಫಸ್ಟ್ ಹಾಕ್ಸ್ಬೇಕು ಅಂತಲೇ ಡಿಸೈಡ್ ಆಗಿ ಎಲ್ಲನೂ ರೆಡಿಯಾಗಿತ್ತು. ತರ್ಟಿ ಲ್ಯಾಕ್ ಲೋನ್ಗೆ ಅಂತ ಅಂದ್ಬಿಟ್ಟು ಮಾಡಿದ್ದು. Sixty to sixty five lakh ನಾವು ರಿಟರ್ನ್ ಪೇ ಮಾಡಬೇಕಾಗುತ್ತೆ ಅವರಿಗೆ. ಇದೆಲ್ಲ ಸ್ವಲ್ಪ ಕಷ್ಟ ಆಗಿ ನಾವು ಲೋನ್ನ ತೊಗೊಳ್ಳಿಲ್ಲ. ಹೀಗೆ ಸ್ವಲ್ಪ ಕ್ಯಾಶೆಲ್ಲ ಅಡ್ಜಸ್ಟ್ ಮಾಡಿ ನಮ್ಮ ಹತ್ರನೂ ಕೂಡ ಸ್ವಲ್ಪ ಕ್ಯಾಶ್ನ ಸೇವ್ ಮಾಡಿದ್ದು ನಾವು ಮನೆ ಕಟ್ಟಬೇಕು ಅನ್ನೋ ರೀಸನಿಂದನೇ. ಜೊತೆಗೆ ನಾವು ಗೋಲ್ಡ್ ಮೇಲೆ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರಿಂದ ಗೋಲ್ಡ್ನ ನಾವು ಬ್ಯಾಂಕಲ್ಲಿ ಇಟ್ಟು ಅದ್ರ ಮೇಲೆ ಕೂಡ ನಾವು ದುಡ್ಡನ್ನ ತೊಗೊಂಡಿದ್ದೀವಿ. ಈಗ ಏನೇ ಇಲ್ಲ ಅಂತಂದ್ರೂ ನೀನು ಒಂದರಿಂದ ಒಂದೂವರೆ ವರ್ಷದಲ್ಲಿ ನನ್ನ ಮನೆಗೆ ಮಾಡಿರೋವಂಥ ಕಂಪ್ಲೀಟ್ ದುಡ್ಡೊಂದು ಈ ಸಾಲ ಅಂತ ಏನು ಹೇಳ್ತೀವಿ ಅದು ಕಂಪ್ಲೀಟಾಗಿ ತೀರೋಗುತ್ತೆ. ಅದೇ ನಾನು ಲೋನ್ ಆಗಿದ್ರೆ ಹತ್ತರಿಂದ ಹದಿನೈದು ವರ್ಷ ಕಟ್ಟಬೇಕಿತ್ತು, ತೀರ್ಸೋಕ್ಕಾಗ್ತಿರ್ಲಿಲ್ಲ.
ಫ್ರೆಂಡ್ಸ್, ಕಸ ಎಲ್ಲ ಕ್ಲೀನ್ ಮಾಡಾಯಿತು ನೋಡಿ ಮನೆ ಯಾವ ಥರ ನೀಟಾಗಿದೆ ಅಂತ ಅಂದ್ಬಿಟ್ಟು. ನೆಲ ಏನು ಒರ್ಸೋಕ್ಕೆ ಹೋಗಲಿಲ್ಲ, ಡೈಲಿ ನೆಲ ಒರೆಸ್ತಾರೆ ಆಂಟಿ, ಇವತ್ತು ನನಗೆ ಟೈಮ್ ಇಲ್ಲ, ಹಾಗಾಗಿ ಕ್ಲೀನಾಗಿ ಇತ್ತಲ್ವ ಅಂತ ಅಂದ್ಬಿಟ್ಟು ಏನು ಒರೆಸ್ಲಿಲ್ಲ. ಹಾಂ, ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ಬಂದು ಇದ್ಕಿದ ಬೇಳೆ ಕಾಳು ಬರುತ್ತಲ್ವ, ಅದರಲ್ಲಿ ಕಾಳನ್ನ ಅಂತ ಮಾಡ್ತೀವಿ ನಮ್ಮ ಕಡೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ನಮ್ಮಮ್ಮ ಮೇಲ್ಗಡೆ ಮನೇಲಿ ಕಾಳನ್ನ ಇತ್ತುತ್ತವ್ರೆ, ಬನ್ನಿ ಹೋಗಿ ತಗೋರೋಣ. ಉಸಿರಾಡೋಕ್ಕೆ ಐತಲ್ಲ ಉಸಿರು ಒಂಥರ ಒಂದೇ ಸಲ ಅನ್ನೋ ಥರ ಆಗ್ತೈತೆ. ಒಂದೇ ಸಲ ಕೆಲಸ ಎಲ್ಲ ಫಾಸ್ಟಾಗಿ ಮಾಡಿದ್ಕೆ ಜಾಸ್ತಿ ಯಾವಾಗಲೂ ಮಾಡಲ್ವಲ್ಲ, ಹಂಗಾಗಿ ಸೋಂಬೇರಿತನ ಬಿಡೋದಕ್ಕಿರಬೇಕು. ಇವಾಗ ಬನ್ನಿ ಹೋಗೋಣ, ಮೇಲ್ಗಡೆ ಮನೆ ನಮ್ಮಮ್ಮ ಕಾಳಿತ್ಕೋರೆ ತೊಗೊಂಡು ಬರೋಣ. ಸಾಂಬ್ ಸಾಂಬಾರು ಅಂತ ಇದ್ದೀನಿ, ಪಲಾವ್ ಮಾಡೋಕ್ಕೆ ಕಾಳನ್ನ. ನಮ್ಮಮ್ಮ ಏನು ಮಾಡ್ತಾವ್ರೆ? ಬಿಸಿಲು ಸುಟ್ಟೋಯ್ತೈತೆ, ಬೆಳಗ್ಗೆ ಚಳಿ, ಇಷ್ಟೊತ್ತಲ್ಲಿ ಬಿಸಿಲು. ಸಾಕು.
ಏನ್ ಕಿಚಡಿ ತರ ಮಾಡೋದು ಅನ್ಕೊಂಡ,
ಕಿಚಡಿ ಮಾಡಲ್ಲ, ಕಾಳನ್ನ ಅನ್ನ ಪಲಾವ್ ಮಾಡ್ತೀವಲ್ಲ, ಹಾಂ ಅದನ್ನು ಮಾಡ್ತೀವಿ, ಬರೀ ಕಾಳು ಹಾಕಿ ಮಾಡೋದು.
ಪಲಾವ್ ತರ ಬರೀ ಕಾಳೆ ಹಾಕಿ ಮಾಡೋದು.
ಸಾಕಾಯ್ತೈತೆ ಬಿಡು. ಇನ್ನು ಎಷ್ಟೈತೆ? ಇನ್ನೂ ಇತ್ಕದೈತಾ?
ಸಾಕ್ ಬಿಡ್ರಿ ಅಷ್ಟು.
ನೋಡಿ ಫ್ರೆಂಡ್ಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಇಕ್ಕಿದ ಬೇಳೆಕಾಳು. ಇವಾಗ ಬೇಗ ಬೇಗ ಮಾಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಅಡುಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲಿ ಇಕ್ಕಿದ ಬೇಳೆಕಾಳನ್ನ ಒಂದು ಎರಡು ಸಲ ತೊಳೆದಿಟ್ಟು ತುಪ್ಪ ತೊಗೊಂಡಿದ್ದೀನಿ. ಇಲ್ಲಿ ರುಬ್ಬಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಾಸುಮತಿ ರೈಸ್ ಸ್ವಲ್ಪ ಹಾಕಿ ಮಾಡೋಣ ಅಂತ ತೆಗ್ದಿಟ್ಟಿದ್ದೀನಿ ಅದನ್ನು. ಇಲ್ಲಿ ಸ್ಪೈಸಸ್ ಎಲ್ಲ ಒಗ್ಗರಣೆಗೆ ತೆಗ್ದಿಟ್ಟು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ರೆಡಿ ಮಾಡಿದ್ದೀನಿ. ಆನ್ ಮಾಡಿ ಎಣ್ಣೆ ತುಪ್ಪ ಎರಡು ಬಿಸಿ ಆಗೋಷ್ಟರಲ್ಲಿ ರುಬ್ಕೊಂಡು ಇಡೋಣ. ಬೇಗ ಬೇಗ ಟೈಮ್ ಆಗಿಬಿಡುತ್ತಲ್ವ, ಇನ್ನೇನು ಪಾಪುನು ಬಂದ್ಬಿಡ್ತಾನೆ, ನವೀನು ಕೂಡ ಬರ್ತಾರೆ, ಊಟಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಬೇಗ ಮಾಡೋಣ ಬನ್ನಿ.
ಈಗ ಲೋನ್ ಇಲ್ಲ ಅಂತಂದರೆ ಏನು ಆರಾಮಾಗಿರ್ಬೋದು ಅಂತ ಏನಿಲ್ಲ, ಸಾಲ ತೀರ್ಸೋಕ್ಕೂ ಅಷ್ಟೇ ಕಷ್ಟಪಡಬೇಕಾಗುತ್ತೆ. ಇವಾಗ ಅಷ್ಟು ಲಕ್ಷಾಂತರ ರೂಪಾಯಿ ನಾವು ಗೋಲ್ಡ್ನೆಲ್ಲನೂ ಇಟ್ಟಿರ್ತೀವಿ ಅಂತಂದರೆ ಅದ್ರದ್ದು ಕೂಡ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅದನ್ನೆಲ್ಲ ನೀ ಮತ್ತೆ ಬಿಡಿಸ್ಕೊಬೇಕು. ಅದ್ರದ್ದು ಅದಕ್ಕೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ಏನಪ್ಪ ಅಂತಂದರೆ ನಮ್ಮ ಈ ಥರ ಕೆಲಸಗಳಿಗೆ ಅಂದರೆ ಓನ್ ಬಿಸ್ನೆಸ್ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಬಿಸ್ನೆಸ್ ಒಂದೇ ಥರ ರನ್ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇಲ್ಲ ಜಾಸ್ತಿನೂ ಆಗ್ಬೋದು, ಇಲ್ಲ ಕಡಿಮೆನೂ ಆಗ್ಬೋದು. ಅದ್ರ ಬೇಸ್ ಮೇಲೆ ನಾವು ಈ ಥರ ಯಾವುದೇ ಲೋನ್ಗಳನ್ನ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಂತಂದರೆ ಒಂದು ವರ್ಷ, ಎರಡು ವರ್ಷ, ಮೂರು, ಐದು ವರ್ಷದ ಒಳಗಡೆ ಲೋನ್ಗಳಾದರೆ ಓಕೆ, ಹೇಗೋ ಮ್ಯಾನೇಜ್ ಮಾಡ್ಬೋದು. ಹತ್ತು ಹದಿನೈದು ವರ್ಷ ಅಂತಂದರೆ ಯಾವಾಗಲೂ ಬಿಸ್ನೆಸ್ ಅದೇ ಥರ ರನ್ ಆಗುತ್ತೆ. ನಾವು ಅದ್ರ ಬೇಸ್ ಮೇಲೆ ನಲ್ವತ್ತೈವತ್ತು ಸಾವಿರ ಲೋನ್ ಬರುತ್ತೆ ಫ್ರೆಂಡ್ಸ್. ಮೂವತ್ತು ಲಕ್ಷ ಹಾಕ್ಸಿದ್ರೆ ಕಡಿಮೆ ಅಂದರೆ ನಲ್ವತ್ತೈವತ್ತು ಸಾವಿರ, ಮ್ಯಾಕ್ಸಿಮಮ್ ನಲ್ವತ್ತು ಸಾವಿರ ಲೋನ್ ಬರುತ್ತೆ. ನಲ್ವತ್ತು ಸಾವಿರ ಲೋನ್ ಅಂತಂದರೆ ಅದ್ರ ಜೊತೆಗೆ ಮನೆ ಕಮಿಟ್ಮೆಂಟ್ಸ್ಗಳು, ಮಗುದು ಇನ್ನು ಎಜುಕೇಷನ್, ಅವ್ನು ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಫೀಸ್ಗಳೆಲ್ಲ ಜಾಸ್ತಿ ಆಗುತ್ತೆ. ಮುಂದಕ್ಕೆ ಹೈಯರ್ ಎಜುಕೇಷನ್ ಅಂತ ಅಂದರೆ ಅದಕ್ಕೆಲ್ಲನೂ ನಾವು ದುಡ್ಡು ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಲೋನ್ಗೆ ಹೋಗಲಿಲ್ಲ. ನಿಮಗೆ ಫಿಕ್ಸೆಡ್ ಸ್ಯಾಲ್ರಿ ಇತ್ತು ಅಂತಂದರೆ ಅಥವಾ ಗೌರ್ಮೆಂಟ್ ಜಾಬ್ ಆಗಿರಲಿ, ಬೇರೆ ಜಾಬ್ ಯಾವುದೇ ಆಗಿದ್ದರೂ ಫಿಕ್ಸೆಡ್ ಒಂದು ಸ್ಯಾಲ್ರಿ ಬರ್ತಿದೆ ಅಂತಂದರೆ ನೀವು ಲೋನ್ಗೆ ಹೋಗಬಹುದು. ಬೇರೆ ಆಪ್ಷನ್ ಇಲ್ಲ ಅಂತಂದರೆ. ಇಲ್ಲ ಅಂತಂದರೆ ಹೀಗೆ ಫ್ರೆಂಡ್ಸ್ ಸರ್ಕಲಲ್ಲಾಗಿರಲಿ ಅಥವಾ ಫ್ಯಾಮಿಲಿ ಕಡೆಯಿಂದ ಆಗಿರಲಿ ಆ ಅಮೌಂಟ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಫಸ್ಟು ಜಾಸ್ತಿ ಸೇವಿಂಗ್ಸ್ನ ಮಾಡಿಟ್ಕೊಂಡು ಮನೆಗೆ ಕೈ ಹಾಕೋದು ಒಳ್ಳೆಯದು ಅಂತ ನನ್ನ ಒಂದು ಪರ್ಸ್ನಲ್ ಸಜೆಷನ್ ಅಂತ ಹೇಳ್ತೀನಿ. ಟೈಮು ಕರೆಕ್ಟಾಗಿ ದುಡ್ಡು ಅಡ್ಜಸ್ಟ್ ಆಗೋದು ಕೂಡ ಮ್ಯಾಟರ್ ಆಗುತ್ತೆ. ನಮಗೆ ಇದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ.
ದುಡ್ಡು ಯಾವುದು ನಮಗೆ ಪ್ರಾಬ್ಲಮ್ ಬರಲಿಲ್ಲ, ಬರಲೇ ಇಲ್ಲ ಅಂತಲೇ ಹೇಳ್ಬೋದು. ಆವಾಗ ಟೈಮಿಗೆ ನನಗೆ ದುಡ್ಡುಗಳೆಲ್ಲ ಅಡ್ಜಸ್ಟ್ ಆಯಿತು. ಸದ್ಯಕ್ಕೆ ದೇವ್ರ ದಯದಿಂದ ಯಾವುದೂ ಪ್ರಾಬ್ಲಮ್ ಆಗಲಿಲ್ಲ. ಈಗಿನ ಒಂದು ವರ್ಷ ಸ್ವಲ್ಪ ಕಷ್ಟ ಐತೆ ನಮಗೆ. ಅದೆಲ್ಲನೂ ಒಂದು ವರ್ಷ ಕಷ್ಟಪಟ್ಟು ತೀರಿಸ್ಬಿಟ್ರೆ ಇನ್ನು ಮನೆದು ಸಾಲ ಅಂತ ನಮ್ಮದು ಯಾವುದೂ ಇರಲ್ಲ. ಕಾರ್ ಲೋನ್ ಒಂದಿರುತ್ತೆ, ಅದು ಫೈವ್ ಇಯರ್ಸ್ಗೆ ಹಾಕ್ಸಿರೋವಂಥದ್ದು. ಅದೊಂದೇ ಆದರೆ ಅದ್ರ ಜೊತೆಗೆ ಮಿಕ್ಕಿಂದ ಮೇಂಟೈನ್ ಮಾಡ್ಕೊಂಡು ಮಾಡ್ಬೋದು. ಮನೆ ಲೋನು ಇದ್ದಿದ್ದರೆ ನನಗೆ ತುಂಬ ಕಷ್ಟ ಆಗ್ಬಿಡೋದು. ಹಾಗಾಗಿ ನಾವು ಬೇಡ ಅಂತ ಫೈನಲಲ್ಲಿ ಲಾಸ್ಟ್ ಮಿನಿಟಲ್ಲಿ ಡಿಸೈಡ್ ಮಾಡಿ ಲೋನ್ನ ಕ್ಯಾನ್ಸಲ್ ಮಾಡಿಸಿದ್ದು. ಯಾರೋ ಒಬ್ಬರು ಕೇಳಿದರು ಅಂತ ನಾನು ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಬಂದು ಕುಕ್ಕರ್ಗೆ ಇಟ್ಟಿದ್ದೀನಿ, ಲಿಡ್ನ ಕ್ಲೋಸ್ ಮಾಡಿದ್ದೀನಿ, ಕೂಗಬೇಕು. ಒಂದು ಕಡೆ ಕುಕುಂಬರ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ಬಿಡ್ತೀನಿ. ಫ್ರೆಂಡ್ಸ್, ಸ್ನಾನನೂ ಆಯಿತು. ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ನವೀನ್ ಇನ್ನೂ ಬಂದಿಲ್ಲ, ಪಾಪು ಕರ್ಕೊಬರಕ್ಕೆ ಹೋಗಿದ್ದಾರೆ. ಟೈಮ್ ಆಯಿತು, ಇನ್ನೇನೊಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಬರ್ತಾರೆ. ಇವಾಗ ಕಾಳನ್ನ ಮಾಡಿದ್ದೆ ಅಲ್ವಾ ರೆಸಿಪಿನ, ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಬಂದಿದ ತಕ್ಷಣ ಬಿಸಿ ಬಿಸಿ ಅವರಿಗೂ ಹಾಕ್ಕೊಡ್ಬೇಕು. ನಮ್ಮ ಮಾವನ್ನೂ ಊಟಕ್ಕೆ ಹೇಳಿದ್ದೀನಿ, ಅವ್ರನ್ನೂ ಕೂಡ ಬರ್ತಾರೆ. ಅವರಿಗೂ ಇಷ್ಟ ಕಾಳನ್ನ ಅಂತಂದರೆ ಅವರು ಕೂಡ ಬರ್ತಾರೆ. ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ ಬನ್ನಿ, ತೋರಿಸಿ. ಫ್ರೆಂಡ್ಸ್, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ ಯಾವ ಥರ ಆಗಿದೆ ಅಂತ. ಇದು ಬಂದು ಸೇಮು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಮಾಡ್ತೀವಲ್ವ, ಆ ಥರ ಟೇಸ್ಟ್ ಕೊಡುತ್ತೆ ನಿಮಗೆ. ಈಗ ಕಾರ್ತಿಕ್ದಲ್ಲಿ ಒಬ್ಬೊಬ್ಬರು ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಲ್ವಾ, ಅವರಿಗೆ ಚೆನ್ನಾಗಿರುತ್ತೆ. ಸೇಮ್ ಬಿರಿಯಾನಿ ಯಾವ ಥರ ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತೀರಲ್ವಾ ಆ ಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫ್ಲೇವರ್ ಅಂತೂ ಯಾವ ಥರ ಘಮ ಘಮ ಅಂತಿದೆ ಅಂದರೆ ಮನೆ ತುಂಬ ಇದೇ ಸ್ಮೆಲ್ ಇದೆ. ಬಾಸುಮತಿ ರೈಸ್ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ ರೈಸ್ ಅಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಉದುದ್ರಾಗಿ ಯಾವ ಥರ ಆಗಿದೆ ಅಂತ. ಇದು ಸ್ವಲ್ಪ ಸಾಫ್ಟಾಗಿ ಇರಬೇಕು ರೈಸು, ಅಂದರೆ ಫುಲ್ಲು ಗಟ್ಟಿ ಉದುದ್ರಾಗ ಆಗಬಾರ್ದು. ಸ್ವಲ್ಪ ಅನ್ನನ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಸುಟ್ಟೋಗ್ತಿದೆ, ಹಿಂಗೆ ಪ್ರೆಸ್ ಮಾಡಿದ್ರೆ ಅನ್ನ ಸ್ವಲ್ಪ ಮುದ್ದೆ ಆಗೋ ಥರ ಇದ್ದರೆ ಆವಾಗ ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ ಇದು ಕಾಳನ್ನ. ನವೀನ್ ಇನ್ನೂ ಬಂದಿಲ್ಲ, ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅವ್ರು ಬಂದರೆ ಅವರಿಗೂ ಕೂಡ ಹಾಕ್ಕೊಡ್ಬೇಕು. ನೋಡಿ ಈ ಥರ ಇದೆ, ಬಿಸಿ ಆರೋಗುತ್ತೆ, ಮುಚ್ಚಿಟ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ ಕಾಳನ್ನ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದರ ಕಾಂಬಿನೇಷನ್ನು ಆ ಕುಕುಂಬರ್ನ ಕಟ್ ಮಾಡಿದ್ದೀನಿ. ಮೊಸರುದು ಬಜ್ಜಿ ಅಷ್ಟು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಈ ಥರ ಮಾಡಿದ್ದೀನಿ.
ನಮ್ಮ ಮಾವರು ಕೂಡ ಬಂದರು, ಅವರಿಗೂ ಕೂಡ ಊಟ ಹಾಕ್ಕೊಟ್ಟು ನಾವು ಎಲ್ಲ ಊಟ ಮಾಡ್ದೋ. ಮತ್ತು ನಾನು ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ರಿಷಿ ಹೋಮ್ವರ್ಕ್ನ ಮಾಡ್ತಾಯಿದ್ದ. ಇವಾಗೆಲ್ಲ ಮಕ್ಕಳಿಗೆ ಯು ಟಿ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಹಂಗಾಗಿ ಓದ್ಕೊಳ್ಳೋದು ಬರ್ಕೊಳ್ಳೋದು ಇರುತ್ತೆ. ಅವ್ನು ಮಧ್ಯಾಹ್ನ ಏನೂ ಓದಿರಲಿಲ್ಲ, ಬರ್ದಿರಲಿಲ್ಲ.
ಇವಾಗ night almost ten o'clock ಆಗಿದೆ ಫ್ರೆಂಡ್ಸ್. ಇವಾಗ ಬರೆಯೋದೆಲ್ಲ ಇತ್ತು ಹೋಮ್ವರ್ಕ್ ಅಂತ ಅಂದ್ಬಿಟ್ಟು ಕನ್ನಡ ಬರಿತಾ ಇದ್ದ, ನೋಡ್ತಾ ಇರ್ಬೋದು, ಅ ಆ ಇ ಬರಿತಾ ಇದ್ದ. ಅವನಿಗೆ ಅವನೊಬ್ಬನೇ ಹೋಮ್ವರ್ಕ್ ಮಾಡಲ್ಲ, ನಾವು ಯಾರಾದರೂ ಜೊತೇಲಿ ಕೂತೇ ಇರಬೇಕು. ನಾನು ಕೂಡ ಕುತ್ಕೊಂಡು ಹಾಗೆ ಫೋನ್ ನೋಡ್ತಾ ಇದ್ದೆ, ಅವನು ಅವನ ಹೋಮ್ವರ್ಕ್ನ ಬರ್ಕೊತಿದ್ದ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಒಳ್ಳೆ ವಿಡಿಯೋಸ್ನ ಮಾಡ್ತೀನಿ.
ಅಮ್ಮ
ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಟಾಟಾ.